ಕೆಲಸ ಏನ್ ಹೇಳಿ ಹಿಂದೆ ನಿಂತ್ಕೊಂಡು ಫೋನ್ ಕಾಲ್ ಅಲ್ಲಿ ಬರ್ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ಹೇಳೋದಷ್ಟೇ ಸೊ ಇಲ್ಲಿ ಕಷ್ಟ ಪಡ್ತಿರೋದು ನಾನಲ್ಲ ಈ ಯೂನಿಫಾರ್ಮ್ ಹಾಕೊಂಡು ಯಾರು ಕೂತಿದ್ದಾರೆ ಇವ್ರುಗಳು ಗನ್ಗಳ ತರ ಪಾಪ ಕಳೆದ ಒಂದು ಒಂದು ತಿಂಗಳಿಂದ ಈ ಪ್ಲಾನಿಂಗ್ ನ ಮಾಡ್ತಾ ಇದ್ದಾರೆ ಸೊ ಅವ್ರಿಗೆ ಬೆನ್ನೆಲು ನಿಂತಿರೋದು ಮಹೇಶ್ ಗೌಡ್ರು ನಾವು ಬರೀ ಸೆಲೆಬ್ರಿಟಿ ಹೆಸರು ಒಂದಿರುತ್ತಲ್ಲ ಆ ತರ ಬಂದು ಹೋಗುವಂತ ಒಂದು ಕಲಾವಿದ ಅಷ್ಟೇ ಸೊ ಈ ಕ್ಯೂ ಪಿ ಎಲ್ ಮಾಡಬೇಕು ಅಂತ ಮೊದಲೇದಾಗಿ ಪ್ಲಾನ್ ಬಂದಾಗ ಕ್ವೀನ್ಸ್ ಪ್ರೀಫಿಯರ್ ಲೀಗ್ ಅನ್ನೋದು ಮಾಡಬೇಕು ಅಂತ ಬಂದಾಗ ತುಂಬಾ ಕ್ವೆಶನ್ ಮಾರ್ಕ್ ಗಳು ಇತ್ತು ಅಂದ್ರೆ ಲೆದರ್ ಬಾಲ್ ಆಡಿಸ್ಬೇಕಾ ಇವ್ರ ಹತ್ರ ಹೀರೋಯಿನ್ಗಳು ಲೆದರ್ ಬಾಲ್ ಗೇಮ್ ಆಡ್ತಾರ ಇಲ್ವಾ ಅನ್ನೋದು ಸೊ ಅದಕ್ಕೆ ಹೇಳೋದು ಯಾವ್ದನ್ನು ಪ್ರಯತ್ನ ಇದ್ರೆ ನಮ್ಗೆ ಗೊತ್ತಾಗೋದು ಹೇಗೆ ಅಂತ ಫಸ್ಟ್ ಆಫ್ ಆಲ್ ಯಾರ್ಯಾರ ಆಡಕ್ ಬರುತ್ತೆ ಇಂಡಸ್ಟ್ರಿಲಿ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ ಅಥವಾ ಯಾರ್ಯಾರ ಕಲಿಯೋ ಇಂಟ್ರೆಸ್ಟ್ ಇದೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ ಸೊ ಅದೆಲ್ಲ ಗೊತ್ತಾಗಬೇಕು ಅಂದ್ರೆ ಒಂದು ಇವೆಂಟ್ ಶುರು ಆಗ್ಬೇಕು ಸೊ ಆ ಶುರು ಅಂಬೆಗಾಲು ಇವತ್ತು ಕ್ಯೂಪಿಎಲ್ ಇಡ್ತಾ ಇದೆ ಸೊ ಜೂನ್ ತಿಂಗಳಲ್ಲಿ ಈ ಟೂರ್ನಮೆಂಟ್ ಅನ್ನ ಮಾಡುವಂತ ಎಲ್ಲ ಆಯೋಜನೆಯನ್ನ ಹಾಕೊಂಡಿದ್ದಾರೆ ಹುಡುಗರು ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾವಿದರಾಗಿರ್ಬೋದು ಅಥವಾ ಆಂಕರರ್ಸ್ ಆಗಿರ್ಬೋದು ಅಥವಾ ಟಿವಿ ಆಂಕರರ್ ನ್ಯೂಸ್ ಆಂಕರರ್ಸ್ ಹಾಗೆ ಇನ್ನೂ ಹಲವಾರು ಕ್ಷೇತ್ರ ಮಾಡೆಲ್ಸ್ ಆಗಿರ್ಬೋದು ಎಲ್ಲಾರ್ಗು ಅವಕಾಶ ಕೊಡಬೇಕು ಅವರು ಆಡ್ತಾರೋ ಆಡಲ್ಲೋ ಅವ್ರು ಅಭ್ಯಾಸ ಮಾಡುವಂತ ಇಂಟ್ರೆಸ್ಟ್ ಇದ್ರೆ ಸಾಕು ಯಾಕಂದ್ರೆ ಇವರು ನಾಳೆ ದಿನ ಅಹ್ ಇಂಡಿಯಾಗೆ ಕ್ರಿಕೆಟರ್ಸ್ ಆಗಿ ಹೋಗ್ತಾರ ಇಲ್ವೋ ಅನ್ನೋದು ಮುಖ್ಯ ಅಲ್ಲ ಇವ್ರನ್ನ ನೋಡಿಕೊಂಡು ಹೊಸ ಜನರೇಷನ್ ಅವರು ಹೆಣ್ಮಕ್ಳು ಕ್ರಿಕೆಟ್ ನ ಕಲಿಯೋಕೆ ಉತ್ಸಾಹ ತೋರಿಸ್ಲಿ ಅವ್ರ ಪೇರೆಂಟ್ಸ್ ಅವ್ರನ್ನ ಮುಂದೆ ಕ್ರಿಕೆಟ್ ಆಡೋದಕ್ಕೆ ತರಲಿ ಬರೀ ಗಂಡ್ಮಕ್ಳೆ ಆಡ್ತಿದಾರೆ ಹೇಳೋದೇ ಬೇಡ ಅನ್ಸುತ್ತೆ ಆರ್ ಸಿ ಬಿ ಸ್ಟೋರ್ಸ್ ದಿಂದ ಒದಾಡ್ತಾ ಇದ್ವಿ ಆದ್ರೆ ಈ ವರ್ಷ ಕಿತ್ಕೊಂಡ್ಬಂದಿದ್ವಿ ಹೆಣ್ಮಕ್ಳು ಸೊ ಅದು ಒಂದು ತುಂಬಾ ಅದ್ಭುತವಾದ ಒಂದು ಬೆಳವಣಿಗೆ ಸೊ ಈ ಬೆಳವಣಿಗೆ ನಿಮ್ಮಂತ ಕಲಾವಿದರು ಯಾರ್ಯಾರು ಹೀರೋಯಿನ್ಸ್ ಇವತ್ತು ಸಪೋರ್ಟ್ ಮಾಡೋದಕ್ಕೆ ಇಲ್ಲಿ ಬಂದು ನಿಂತಿದಿರಿ ನಿಮ್ಮಿಂದ ನಿಮ್ಮ ಆರೈಕೆಯಿಂದ ಅಥವಾ ನಿಮ್ಮನ್ನ ನೋಡಿ ಉತ್ತೇಜನ ಪಡ್ಕೊಂಡು ಹಲವಾರು ಹೆಣ್ಮಕ್ಳು ಶಾಲೆಯಿಂದ ಆಗ್ಲಿ ಕಾಲೇಜ್ ಗಳಿಂದ ಆಗ್ಲಿ ಕ್ರಿಕೆಟ್ ನ ಅಭ್ಯಾಸ ಮಾಡಿಕೊಂಡು ಅವರು ಕೂಡ ಇಂಡಿಯಾ ತಂಡಕ್ಕೆ ಆಡಬೇಕು ಅನ್ನೋದು ನಮ್ಮ ಆಶಯ ಅದಕ್ಕಾಗಿ ಈ ಕ್ಯೂ ಪಿ ಎಲ್ ನ ಆರ್ಗನೈಸ್ ಮಾಡ್ತಿರೋದು ಸೊ ಸುಮಾರು ಜನಕ್ಕೆ ಯೋಚನೆ ಇರುತ್ತೆ ಕ್ಯೂಪಿಎಲ್ ಅಂತ ಇವ್ರೇನೋ ಶುರು ಮಾಡ್ತಾರಪ್ಪ ಇವರೆಲ್ಲ ದುಡ್ಡು ಮಾಡಕ್ ಶುರು ಮಾಡ್ತಾರೆ ಅಂತ ಈ ಡಿಸ್ಕಷನ್ಸ್ ಕೂಡ ಆಯ್ತು ಇವರು ದುಡ್ಡು ಮಾಡಕ್ ಮಾಡ್ತಿದ್ದಾರೆ ಹಲವಾರು ಕಾರ್ಯಕ್ರಮಗಳು ಇದೇ ತರ ನಡೀತಾ ಇದೆ ಈ ಇಂಡಸ್ಟ್ರಿಯಲ್ಲಿ ಸೊ ಇವರು ಕೂಡ ಒಬ್ರು ದುಡ್ಡು ಮಾಡಕ್ ಹೊರಟಿದ್ದಾರೆ ಅಂತ ಖಂಡಿತವಾಗ್ಲೂ ಇಲ್ಲ ಇದರಿಂದ ಏನ್ ಬರುತ್ತೆ ಅಷ್ಟು ಹಣವನ್ನ ಆಗ್ಲೇ ಹೇಳಿದ್ರು ರಂಗ ಸೌರಭ ಅನ್ನುವಂಥದ್ದು ನನ್ನ ತಂಡ ಇಪ್ಪತ್ತೈದು ವರ್ಷಗಳಿಂದ ರಂಗಭೂಮಿಗೋಸ್ಕರ ಕೆಲಸ ಮಾಡ್ಕೊಂಡ್ ಬಂದಿದೆ ಈ ವರ್ಷ ನಮ್ಮ ತಂಡಕ್ಕೆ ಇಪ್ಪತ್ತೈದು ತುಂಬಿದೆ ಸೊ ಆ ತಂಡದಿಂದ ಪ್ರತಿ ವರ್ಷ ನಾವೊಂದು ಕಾಲೇಜು ಮಕ್ಕಳಲ್ಲಿ ರಂಗಾಸಕ್ತಿಯನ್ನ ಬೆಳೆಸ್ಬೇಕು ಅಂದ್ರೆ ಯಾವತ್ತು ಪಿಲ್ಲರ್ ಗಟ್ಟಿ ಇದ್ರೆ ಬಿಲ್ಡಿಂಗ್ ಗಟ್ಟಿ ಸಾಧ್ಯ ಸೊ ಅಭ್ಯಾಸ ಅನ್ನೋದು ಆಕ್ಟಿಂಗ್ ಕೋರ್ಸ್ ಅನ್ನೋದು ಹೆಣ್ಮಕ್ಳಿಗಾಗ್ಲಿ ಗಂಡ್ ಮಕ್ಳಿಗಾಗ್ಲಿ ನಾವು ಕಾಲೇಜು ಮಟ್ಟದಿಂದ ಶಾಲೆ ಮಟ್ಟದಿಂದಾನೇ ಶುರು ಮಾಡಿದ್ರೆ ನಮ್ಗೆ ಅದ್ಭುತ ಕಲಾವಿದರು ಸಿಗ್ತಾರೆ ನಾವು ಬೇರೆ ಭಾಷೆಯಿಂದ ಕಲಾವಿದರನ್ನ ಕರ್ಕೊಂಡ್ಬಂದು ಬಂದು ಇಲ್ಲಿ ಆಕ್ಟ್ ಮಾಡಿಸುವಂತ ಅನಿವಾರ್ಯತೆಗಳಿರಲ್ಲ ಯಾಕೆ ನಮ್ಮಲ್ಲಿ ಕಲಾವಿದರು ಇಲ್ಲ ಅಂದ್ರೆ ಡಿಗ್ರಿ ಮುಗಿದ ಮೇಲೆ ಇಂಜಿನಿಯರಿಂಗ್ ಮುಗಿದ ಮೇಲೆ ನನಗೆ ಆಕ್ಟಿಂಗ್ ಇಂಟ್ರೆಸ್ಟ್ ಬಂತು ಅಂತ ಅವಾಗ ಬರ್ತಾರೆ ನಾನು ಹೇಳೋದು ಕಾಲೇಜ್ ಲೆವೆಲ್ ಇಂದ ಸ್ಕೂಲ್ ಲೆವೆಲ್ ಶುರು ಮಾಡಿಸಿದ್ರೆ ನಮ್ಮಲ್ಲೂ ಅದ್ಭುತ ಕಲಾವಿದ್ರು ಸಿಗ್ತಾರೆ ಈ ಸೌರಭ ಅನ್ನುವಂತ ಕಾರ್ಯಕ್ರಮನ ಕಳೆದ ಐದು ವರ್ಷಗಳಿಂದ ನಾನ್ ಮಾಡ್ಕೊಂಡ್ ಬರ್ತಾ ಇದ್ರಿ ಬಟ್ ಅದಕ್ಕಿಂತ ಮುಂಚೆ ಅಹ್ ಮೂವತ್ತು ವರ್ಷಗಳಿಂದ ನಾಗರಾಜ್ ಮೂರ್ತಿ ಅನ್ನುವಂತ ಒಬ್ರು ರಂಗ ಕಲಾವಿದರು ಅವರು ನಡೆಸ್ಕೊಂಡ್ ಬರ್ತಾ ಇದ್ರು ಹಲವಾರು ಈ ಸೆಮಿಸ್ಟರ್ ಗಳ ಕಾರಣಗಳಿಂದ ಮಧ್ಯದಲ್ಲಿ ಒಂದು ಆರ ಏಳು ವರ್ಷ ಅವ್ರು ನಿಲ್ಸಿದ್ರು ನಾನು ಕೂಡ ಅದೇ ಕಾಲೇಜು ರಂಗಭೂಮಿಯಿಂದ ಬಂದವನಾಗಿರೋದ್ರಿಂದ ನಾವು ಎಲ್ಲ ಸೇರಿ ನಾನು ಒಬ್ನೇ ಅಲ್ಲ ಆಕ್ಚುಲಿ ತುಂಬಾ ಜನ ಹೀರೋಗಳು ನಿಮ್ಗೆ ಕಿಶೋರ್ ಸರ್ ಗೊತ್ತಿರ್ಬೋದು ಅಚ್ಚುತನ ಗೊತ್ತಿರಬಹುದು ಅಥವಾ ಗಣೇಶ್ ಸರ್ ಗೊತ್ತಿರ್ಬೋದು ಗೋಲ್ಡನ್ ಸ್ಟಾರ್ ಗಣೇಶ್ ಇವರೆಲ್ಲರೂ ಕೂಡ ಕಾಲೇಜು ರಂಗಭೂಮಿಯಿಂದ ಬಂದವಂತವ್ರು ಹೆಣ್ಮಕ್ಳು ಸುಮಾರು ಜನ ಇದ್ದಾರೆ ಪ್ರೇಮ ಅವ್ರಿರ್ಬೋದು ಅಹ್ ಸುಮಾರು ಜನ ಇನ್ನೂ ಹಲವಾರು ಜನ ಇದ್ದಾರೆ ಸೊ ಅವ್ರೆಲ್ಲರೂ ಕೂಡ ಕಾಲೇಜು ರಂಗಭೂಮಿಯಿಂದಾನೇ ಅಹ್ ನಟ ನಟಿಯರಾಗಿ ಹೊರಗಡೆ ಬಂದಿರೋದು ಸೊ ಅದಕ್ಕೆ ಅದು ನಿಲ್ಲಬಾರದು ಅನ್ನೋದಕ್ಕೋಸ್ಕರ ಕಳೆದ ಐದು ವರ್ಷಗಳಿಂದ ನಾನು ಕೈಯಿಂದ ಹಾಕೊಂಡು ಮಾಡ್ತಾ ಇದ್ದೀನಿ ಅನ್ನೋದು ಮಹೇಶ್ ಗೌಡ್ರು ಗೊತ್ತಾಯ್ತು ಸರ್ ಇದು ಸೋಷಿಯಲ್ ಕಾಸ್ ನೀವು ಒಬ್ಬರು ಯಾಕೆ ಮಾಡ್ತೀರಾ ನಾವ್ ಇದಕ್ಕೆ ಕೈ ಜೋಡಿಸ್ತೀವಿ ಅಂತ ಬಂದ್ರು ಸೊ ಹಾಗಾಗಿ ಕ್ಯೂಪಿಯಲ್ಲಿಂದ ಬರ್ತಾ ಇರುವಂತ ಅಲ್ಪ ಸ್ವಲ್ಪ ಲಾಭ ಅಂತ ಏನಾದ್ರೂ ಬಂದ್ರೆ ಅದನ್ನ ರಂಗಭೂಮಿಗೆ ಹಾಕಿ ಹಲವಾರು ಕಲಾವಿದರನ್ನ ಶಾಲೆ ಮಟ್ಟದಿಂದ ಕಾಲೇಜ್ ಮಟ್ಟದಿಂದ ತಯಾರು ಮಾಡಬೇಕು ಅನ್ನೋದು ಇದ್ರ ಉದ್ದೇಶ ಸೊ ಹಾಗಾಗಿ ಮೈಕ್ ನನ್ ಕೈ ಕೊಟ್ಟಿದ್ದಾರೆ ಏನ್ ಹೇಳಬೇಕು ಅಂತ ಗೊತ್ತಾಗಲ್ಲ ಸರ್ ನೀವೇ ಮಾತಾಡಿ ಅಂತ ಸೊ ಮಾತಾಡಿದೀನಿ ಸೊ ಇದು ಉದ್ದೇಶ ಗೆ ನಾನು ಕೇಳ್ಕೊಳ್ಳೋದೇನು ಅಂದ್ರೆ ಹೆಚ್ಚಿನ ಮಟ್ಟದಲ್ಲಿ ಹೀರೋಯಿನ್ಸ್ ಸೀರಿಯಲ್ ಆಗಿರ್ಬೋದು ಸಿನಿಮಾ ಆಗಿರ್ಬೋದು ನಟಿಯರು ಹೊಂದಿದ ತಕ್ಷಣ ಅದು ಹೀರೋಯಿನ್ಸೇ ಆಗಿರ್ಬೇಕು ಅಂತ ಏನಿಲ್ಲ ಯಾವುದೇ ಹಂತದ ನಟಿಯರಾಗಿದ್ರು ಕೂಡ ನಿಮ್ಮನ್ನ ಫಾಲೋ ಮಾಡುವಂತ ಹಲವಾರು ಸಾವಿರಾರು ಜನಗಳಿರ್ತಾರೆ ಸೊ ಅದರಲ್ಲಿ ನಿಮ್ಮನ್ನ ಫಾಲೋ ಮಾಡುವಂತ ಒಂದು ಮಗುಗೆ ನಾನು ಕ್ರಿಕೆಟ್ ಆಡಬೇಕು ಅನ್ನೋ ಇಂಟ್ರೆಸ್ಟ್ ಬಂದ್ರೆ ಅದು ಈ ಪಿ ಎಲ್ ನ ಸಕ್ಸಸ್ సో ఆ మీ నువెల్ కై జోడస్తి అంత అన్కొండ్రి సో థ్యాంక్ సో మచ్